ಹಲೋ ಎಲ್ಲರಿಗೂ ಶುಭೋದಯ. Welcome back to Shobha Sudeep vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬೆಳಿಗ್ಗೆನೇ ಎದ್ದು ಒಂದು ಗ್ಲಾಸ್ ಬಿಸಿ ನೀರು ಕೂಡ ಕುಡಿದು ಬೆಡ್ಶೀಟ್ ಎಲ್ಲ ಮಡಿಸಿಟ್ಟು, ಹಾಗೆಯೇ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೇ ಎದ್ದಿದ್ದೆ. ಹಾಗಾಗಿ ಹೊರ್ಗಡೆ ಹೋಗಿ ನೋಡಿದಾಗ ಸ್ವಲ್ಪ ಲೈಟಾಗಿ ಬಿಸಿಲು ಕೂಡ ಬಂದಿತ್ತು. ಹಾಗೆಯೇ ಬಾಗಿಲು ತೊಳೆದು ಕಸ ಗುಡಿಸಿ ನೀರು ಹಾಕಬೇಕಾಗಿತ್ತು, ಅದನ್ನು ಕೂಡ ಮುಗಿಸ್ಕೊಂಡಿದ್ದಾಯಿತು. ಮಾರ್ನಿಂಗ್ ಅಂದರೆ ಬೆಳಿಗ್ಗೆನೇ ಎದ್ದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ಮೊದಲಿಗೆ ಅದನ್ನೆಲ್ಲ ಮುಗಿಸ್ಕೋಬೇಕಾಗಿತ್ತು. ಹಾಗಾಗಿ ಇದಿಷ್ಟನ್ನು ಮುಗಿಸಿ ನೈಟೇ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಮೊದಲಿಗೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಇವ್ರು ಕೂಡ ರೆಡಿ ಆಗ್ತಾಯಿದ್ರು, ನೀವು ನೋಡ್ಬೋದು.
ಗೊತ್ತಾ?
ಹಾಂ, ಹೇಳ್ರಪ್ಪ. ಹಾಂ, ಏನು ಗೊತ್ತಾ, ನಾನು ಹೇಳ್ತೀನಿ ಕೇಳು.
ಏನು ಗೊತ್ತಾ? ಹ್ಞೂ ಹ್ಞೂ
ನೀನು ಯಾಕೆ ನನ್ನ ಬರ್ತಡೇಲಿ ಬೇಜಾರಾಗಿದ್ದೆ? ಯಾಕೆ ನನ್ನ ಬರ್ತಡೇ ಇಷ್ಟ ಇರಲಿಲ್ವಾ?
ಇಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ಅದಕ್ಕೆ.
ಹಾಂ,
ಸ್ವಲ್ಪ ಹುಷಾರಿರಲಿಲ್ಲ.
ಏನಾಗಿತ್ತಂದರೆ ಒನ್ ವೀಕು ರಜಾ ತಗೊಂಡಿದ್ರು. ತಿರ್ಗಾ ವಾಪಸ್ಸು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇವಾಗ ಬಾಡಿ ಪೇಯ್ನು ಮೈಕೈ ನೋವು ಬರುತ್ತೆ, ಹಂಗಾಗಿ ಫುಲ್ಲು ಡಲ್ಲಾಗಿದ್ರು.
ಹ್ಞೂ
ಮತ್ತು ನೈಟು ಸ್ವಲ್ಪ ಮೈಕೈ ನೋವು ನಿದ್ದೆ ಬಂದಿರಲಿಲ್ಲ, ಅದಕ್ಕೆ ಡಲ್ಲಾಗಿದ್ದು.
ಹ್ಞೂ
ಎಲ್ಲ ಯಾಕೆ ಬೇಜಾರಾಗಿದ್ದಾರೆ ಅಂತ ಕೇಳ್ತಿದ್ರು.
ನಿನಗೆ ಬರ್ಡೇ ಗಿಫ್ಟು ಕೊಡಿಸಿಲ್ಲ ನಾನು.
ಇಲ್ಲ, ಆ್ಯಕ್ಚುಲಿ ಕೊಡ್ಸೋನೆ. ಏನಂದರೆ ಇದು ಬೆಳ್ಳಿ ಏನೋ ಏನೋ ಬೆಳ್ಳಿ ಬಳೆ.
ಹ್ಞೂ ಅಲ್ಲಿ ಹೇಳ್ಬೇಡ, ಇಲ್ಲೇ ಹೇಳು. ಆ ವಿಡಿಯೋದಲ್ಲಿ ಹೇಳೋದು ಬಿಟ್ಟು. ಏನು ಗೊತ್ತಾ, ನೀನು ಬರ್ಡೇಗೆ ಸ ಕೊಟ್ಟಿಲ್ಲ ನನ್ನ ಗಿಫ್ಟ್ನ. ಅದಕ್ಕೆ ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದರೆ
ಹ್ಞೂ
ನಿನಗೆ ಕ್ಯಾಮ್ರಾ ಕೊಡಿಸ್ತೀನಿ.
ನಾನು ಬೇಡ ಅಂದರೂ ಕೇಳ್ತಾ ಇಲ್ಲ.
ಯಾವ ಕ್ಯಾಮ್ರಾ ಅಂತ ಹೇಳಲ್ಲ, ಯಾವ ಕ್ಯಾಮ್ರಾ ಅಂತ ಹೇಳಲ್ಲ. ಫೋನ್ ಕ್ಯಾಮ್ರಾನ, ನಾರ್ಮಲ್ ಕ್ಯಾಮ್ರಾನ?
ನೀನು ಹೆಂಗೆ ಗೊತ್ತಾ, ನಾನು ಏನು ಕೇಳ್ತೀನಿ ಅದನ್ನು ಕೊಡಿಸಲ್ಲ. ನಾನು ಬೇಡ ಏನು ಬೇಡ ಅಂತೀನಿ ಅದನ್ನು ನೀನು ಕೊಡಿಸು.
ಹೌದು, ನನಗನ್ಸ್ಬೇಕು.
ನಿನಗೇನು ಅನ್ನಿಸ್ಬೇಕು? ವಿಡಿಯೋ ಮಾಡೋದು ನಾನು ನೀನಾ?
ಫೋನ್ ಕ್ಯಾಮ್ರಾನ, ನಾರ್ಮಲ್ ಕ್ಯಾಮ್ರಾನ, ಶೂಟಿಂಗ್ ಕ್ಯಾಮ್ರಾನ ಯಾವುದು ಅಂತ ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಹೇಳ್ತೀನಿ.
ನನಗೆ ಕ್ಯಾಮ್ರಾ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ನಾನು ಮಾತಾಡ್ತೀನಿ ತಾನೇ.
ಏನೋ ಆಯ್ತು. ಏಯ್ ಏಯ್ ಏಯ್.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಮೇಲೆ ಯಾವ ಕ್ಯಾಮ್ರಾ ಅಂತ ಗೊತ್ತಾಗುತ್ತೆ. ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡಿ.
ಹ್ಞೂ
ಓಕೆ,
ನೀವು ಮತ್ತು ನಮ್ಮ ವ್ಲಾಗ್ಸಲ್ಲಿ ಜಾಸ್ತಿ ಬನ್ನಿ.
ಒಳ್ಳೆ ಗಿಫ್ಟ್ ಕೊಡೋಣ.
ಏ ಗಿಫ್ಟು ಏನು ಆ್ಯಕ್ಚುಲಿ ಏನು ಗೊತ್ತಾ, ನಾನೇ ಬಟ್ಟೆಗಳು ಅಂದರೆ ಬೇರೆ ಕಡೆಗೆ ಶಿಫ್ಟ್ ಆಯ್ತಿದ್ದೀವಿ, ಹಂಗಾಗಿ
ಮತ್ತು ಇನ್ನೊಂದು, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕ್ತೀನಿ, ಅದರಲ್ಲಿ ನೀವು ಯಾವ್ದು ಚೂಸು ಜಾಸ್ತಿ ಚೂಸ್ ಮಾಡ್ತೀರೋ ಅದನ್ನೇ ತರ್ಸೋಣ ಅಂತ.
ಮೈ
ಸೊ ಅದಕ್ಕೆ ಬೇಗ ತಗೋ,
ಹಂಗಾರೆ ನನಗೆ ಗೊತ್ತಾಗುತ್ತಲ್ಲ.
ನಿನಗೆ ಗೊತ್ತಾಗ್ಬೋದು
ಹ್ಞೂ ಬಟ್ ಅದ್ರ ಬಗ್ಗೆ ಐಡಿಯಾ.
ಅಲ್ಲ, ಇವಾಗ ಕ್ಯಾಮ್ರಾ ಅಂತ ನಿನಗೆ ಗೊತ್ತಾಗುತ್ತೆ ತಾನೇ ಹೇಳಿದ್ರೆ, ಯಾವುದು ಅಂತ ಕನ್ಫರ್ಮ್ ಗೊತ್ತಿರಲ್ಲ ತಾನೇ, ನೀನು ಗೈಡ್ ಮಾಡು ಹಾಕ್ತೀನಿ ಸ್ಟೋರಿನ.
ಹಾಂ ಹ್ಞೂ ಹ್ಞೂ ನೀವು ಬಿಡಿ.
ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮಾಡಿ, ಸ್ಟೋರಿಲಿ ಹಾಕ್ತೀನಿ, ಯಾವುದಕ್ಕೆ ಜಾಸ್ತಿ ರೆಸ್ಪಾನ್ಸ್ ಬರುತ್ತೋ ಅದನ್ನೇ ತರ್ಸೋಕ್ಕೆ ಟ್ರೈ ಮಾಡೋಣ.
ರೆಸ್ಪಾನ್ಸ್ ಬರುತ್ತೆ.
ಓಕೆ,
ಓಕೆ, ಬಾಯ್.
ಬಾಯ್.
ಸರಿ, ಹೋಗ್ಬಿಟ್ಟು ಬರ್ತೀರಾ?
ಹ್ಞೂ ನೀರು ನೀರು
ಯಾವಾಗ ಸಿಗ್ತೀರಾ? ಹ್ಞೂ ಅಲ್ಲ, ಬೆಳಗ್ಗೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡೋದಕ್ಕೆ ಹಾಂ ಎಷ್ಟು ಚೆಲ್ಲಿದ್ದೆ ನೀನು.
ಹ್ಞೂ ಬಾಯ್.
ಬಾಯ್. ಹಾಗೆ ಇವರು ಹೋದರು. ಸ್ವಲ್ಪ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಬೇಕಾಗಿತ್ತು, ಹಾಗಾಗಿ ಮೊದಲಿಗೆ ಕೆಲಸನ ಮುಗಿಸ್ಕೊತಾ ಇದ್ದೆ. ಹಾಗೆಯೇ ಹಾಲು ಕೂಡ ಬಿಸಿ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿ ಹಾಲು ಬಿಸಿ ಮಾಡೋದಕ್ಕೆ ಅಂತ ಹಾಲು ಕೂಡ ತಗೊಂಡು ಬಿಸಿಗೆ ಇಟ್ಟಿದ್ದಾಯಿತು. ಹಾಗೆಯೇ ಟೀನೂ ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಹಾಗೆ ಇವ್ರಿಗೆ ಕೆಲಸ ಇವತ್ತು ರಜಾ ಇತ್ತು, ಹೋಗಿದ್ರು. ಬಟ್ ರಜಾ ಅಂತ ಹೇಳಿ ಮನೆಗೆ ಬಂದರು. ಹೊರಗಡೆ ಕರ್ಕೊಂಡು ಹೋಗ್ತೀನಿ ರೆಡಿ ಆಗು ಅಂತ ಹೇಳಿದರು. ಸೊ ಹಾಗಾಗಿ ಬೇಗ ಬೇಗ ಎಲ್ಲನೂ ಕೆಲಸ ಮುಗಿಸ್ಕೋತಾ ಇದ್ದೆ. ಹಾಗೆಯೇ ನಾವು ರೂಮ್ಗೆ ಒಂದು ಚಿಕ್ಕದು ಕ್ಯಾನ್ನ ಇಟ್ಕೊಂಡಿದ್ದೀವಿ ನೀರು ಕುಡಿಯೋದಕ್ಕೆ ಅಂತ. ಯಾಕಂದರೆ ನೈಟ್ ಟೈಮಲ್ಲಿ ದಾಹ ಆದರೆ ಕುಡಿಯೋದಕ್ಕೆ ಬೇಕಾಗುತ್ತೆ. ಅಡುಗೆ ಮನೆಗೆ ಹೋಗಿ ಕುಡಿಯೋದಕ್ಕಿಂತ ಈ ಥರ ಒಂದು ಚಿಕ್ಕದು ಕ್ಯಾನ್ ಇದ್ದರೆ ಅಲ್ಲೇ ಕುಡಿಬೋದು ಅಂತ. ಹಾಗೆಯೇ ಅದಕ್ಕೂ ಕೂಡ ನೀರು ತುಂಬಿಸಿ ಎತ್ತಿಟ್ಟಿದ್ದಾಯಿತು. ಹಾಗೆಯೇ ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ನೆನೆ ಇಟ್ಟಿರೋದನ್ನ ತಿನ್ನಬೇಕಾಗಿತ್ತು, ಅದನ್ನು ಕೂಡ ತಿಂದು ಟೀನು ಕೂಡ ಕುಡ್ದಿದ್ದಾಯಿತು. ಅಷ್ಟೊತ್ತಿಗೆ ಇವ್ರು ಕೂಡ ಬಂದರು. ಹಾಗೆ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ.
ಹಾಯ್ ಗೈಸ್, ಶೋಭನ್ ಬರ್ಡೇಗೆ ಹೊರಗಡೆ ಎಲ್ಲೂ ಹೋಗಿದ್ದಿಲ್ಲ. ಸೊ ಇವತ್ತು ಅವಳನ್ನ ಕರ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ?
ನನಗೂ ಗೊತ್ತಿಲ್ಲ, ಹೇಳಿಲ್ಲ ಪ್ಲೇಸ್ನ.
ಪ್ಲೇಸ್ ಅವಳಿಗೆ ಗೊತ್ತಿಲ್ಲ, ಇನ್ನು ಹೋದ್ಮೇಲೆ ಗೊತ್ತಾಗುತ್ತೆ ಎಲ್ಲೋ ಹೋಗ್ತಿದ್ದೀವಿ ಅಂತ.
ಎಲ್ಲ ಹೋಗ್ತಿದೀವಿ ಅಂತ ಗೊತ್ತು, ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಿಲ್ಲ.
ಅದೇ ಈ ವಿಡಿಯೋ ಫುಲ್ ಫುಲ್ ನೋಡಿ, ವಿಡಿಯೋ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ತೀವಿ ಏನು ಮಾಡ್ತೀವಿ ಅಂತ.
ಹ್ಞೂ
ಸರಿ, let's go, ಹೋಗೋಣ. ಏನಿಲ್ಲ, ಇನ್ನು ಇವಾಗ ಏನೋ ಮಾಡ್ತಿದ್ದಾಳೆ ನೋಡ್ರಿ ಗೈಸ್.
ಮತ್ತು ಹೋಗ್ಬೇಕಾದ್ರೆ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗ್ಬೇಕಲ್ಲ. ತಗೊಂಡ ಫೋನ ನಂದು ಆಯ್ತಾ?
ಇಲ್ಲಿಲ್ವಾ? ಹಾಂ,
ನೀರಾಯ್ತಾ ಅಲ್ಲಿ?
ಕಾರಲ್ಲೇ ಕಾರಲ್ಲಿ ನೀರಿಲ್ಲ.
ಹಾಂ, ಇಲ್ವಾ?
ಬೇಗ ಬಾ, ಟೈಮು.
ತಗೋಣ ಬಿಡು ಅಲ್ಲೇ.
ನೀನು ದುಡ್ಡಿದ್ದವಳು ತೊಗೊತೀಯ,
ಏನ್ ದುಡ್ಡೆಲ್ಲ ಐತೆ
ಮತ್ತೆ ತೊಗೊಳ್ಳೋಣ ಅಂತೀಯ. ನೋಡಿ ಗೈಸ್, ಫುಲ್ ವಿಡಿಯೋ ನೋಡಿ.
ಒಂದ್ ಕಡೆ ಹೋಗ.
ಇವತ್ತು ನಿಮ್ಗೆ ಎಲ್ಲಿ ಹೋಗ್ತೀವಿ ಏನು ಅಂತ ಎಲ್ಲ ಗೊತ್ತಾಗುತ್ತೆ. ಮನೆ ಕೀಯಲ್ಲಿ ಇಟ್ಟಿದ್ಯಾ?
ಏನು
ಮನೆ ಕೀ
ಅಲ್ಲ ಐತೆ.
ವೈಟ್ ಹಾಕೋಣ, ಪಿಂಕ್ ಹಾಕೋಣ ಶೂಸ್ನ?
ಏನ? ವೈಟ್ ಹಾಕೋ, ವೈಟ್ ವೈಟ್ ಚೆನ್ನಾಗಿ ಕಾಣುತ್ತೆ.
ಹ್ಞೂ ತಗೊಳಲ್ವಾ?
ನೀನೇನು ಸಾವುಕಾರ.
ಹ್ಞೂ ನಡಿ.
Let's go. ಆಚೆ ಕಡೆ ಚೆನ್ನಾಗಿ ಬರುತ್ತೆ ಕಣೆ ಕ್ಯಾಮ್ರಾ, ನೋಡಿ ಚೆನ್ನಾಗಿ ಬರಲ್ಲ ಅಂತೀಯಲ್ಲ.
ಹ್ಞೂ ಆಚೆ ಕಡೆ ಚೆನ್ನಾಗಿ ಬರುತ್ತೆ.
ಹ್ಞೂ ಲಾಂಗ್ ಟೈಮ್ ಹೊರಗಡೆ ಹೋಗ್ತಾ ಇದ್ದೀವಿ ಇವತ್ತು.
ನಿಲ್ಸಿದ್ಯಾ?
ಸೊ ನಮ್ಮ ಗಾಡಿ ಇಲ್ಲಿ ನಿಂತಿದೆ. ತುಂಬ ದಿನ ಆದಮೇಲೆ ಹೊರಗಡೆ ಹೋಗ್ತಿರೋದು ಅವಳು ನಾನು. ಫೋನಲ್ಲಿ ಬೇರೆ ಚಾರ್ಜ್ ಹಾಕೊಂಡಿಲ್ಲ ಇವಳು, ಸೋಮಾರಿ.
ಹ್ಞೂ ಸೋಮವಾರ ಎಲ್ಲ ಮಾತಾಡೋದ್ರಲ್ಲೇ ಬ್ಯುಸಿಯಾಗಿ ಹೋಗಿದ್ದೆ ನಾನು.
ಕೈ ಮುಗಿ ರಾಯರಿಗೆ.
ಆಯಿತಾ? ಹಿಂಗೆ ಹೋಗ್ಬೋದಾ?
ರಿವರ್ಸ್ ಹಾಕ್ಬೇಕು, ಹಂಗೆ ಹೋಗುತ್ತಾ? ನನಗೆ ಬೇರೆ ಕಾರ್ ಓಡ್ಸಕ್ಕೆ ಬರಲ್ಲ.
ಓಹೋ ಹೋ ಹೋ, ನಾನೇ ಓಡ್ಸೋದೀಗ ನೆಕ್ಸ್ಟು. ಕಾರ್ ಓಡ್ಸೋದು ಹೇಳ್ಕೊಡ. ಹ್ಞೂ
ಹ್ಞೂ ಹೇಳೋಣ,
ಕಲಿಯೋಕ್ಕಾಗಲ್ವಾ ನನ್ನ ಹತ್ರ?
ಕಲಿತೀಯ, ಖಂಡಿತ ಕಲಿತೀಯ.
ನನಗೊಂದು ಆಸೆ ಐತೆ, ನಾನೊಂದು ಸತಿ ನಿನ್ನ ಕಾರಲ್ಲಿ ನಾನು ಕೂರಿಸ್ಕೊಂಡು ಹೋಗ್ಬೇಕಂತ.
ಏನು? ಖಂಡಿತ ಕೂರಿಸ್ಕೊಂಡು ಹೋಗೋಣ,
ಯಾವಾಗ ಹೇಳ್ಕೊಡ್ತೀಯ?
ಹೇಳ್ಕೊಡೋಣ ಆದಷ್ಟು ಬೇಗ.
ಹೆಂಗಾಗೈತೆ ಅಂದರೆ ರೋಡು ಇಲ್ಲಿ ಪಾರ್ಕಿಂಗ್ದ ಪ್ರಾಬ್ಲಮ್ಮು ಮತ್ತು
ಪಾರ್ಕಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಗಾಡಿನ
ಇಲ್ಲ ಬಿಡು ಬಾಂಡ್ಲಿ
ಹೊಡೆದೋಯ್ತಾ? ಸಾರಿ ಬ್ರೋ, ಕಾಣಿಸ್ಲಿಲ್ಲ.
ಅವ್ರದ್ದು ತಪ್ಪು. ನಡಿ ಎತ್ತು ಮೇಲೆ.
ಕಲ್ಲತ್ತಾ
ಟೈಲ್ಸು.
ಹೊಡಿತಾ ರೋಡಲ್ಲಿ ಇಟ್ಟರೆ ಏನೋ ಅಷ್ಟೇ ಹತ್ತೋಗ್ಬಿಡುತ್ತೆ, ಮತ್ತೆ ಇನ್ನೇನು ಮಾಡೋದು?
ಹಾಂ, ಮುಂದೆ ನೋಡ್ಲಿಲ್ವ ನೀನು?
ಅಲ್ಲ, ರೋಡಲ್ಲಿ ಇಟ್ಟರೆ ನನಗೆ ಕಾಣಿಸ್ತು ಏನೋ ಅದು ಮಾಮೂಲಿ ಕಲ್ತಾರ ಅಂತ ಹತ್ತಿಸ್ದೆ.
ಹ್ಞೂ,
ರೋಡಲ್ಲಿ ಇಟ್ಟಿದ್ರೆ ನಾನೇನು ಮಾಡಲಿ ಹೇಳು? ಏನೋ ಮಾಡೋಕ್ಕಾಗಲ್ಲ. ಬಟ್ ಮಿಸ್ಟೇಕ್ ಆಗೈತೆ, ಈ ಥರ ಮಿಸ್ಟೇಕ್ ತುಂಬ ಆಗಿದ್ದಾವೆ. ಸೊ ಗಾಡಿಗೆ ಏನು ಆಗಿಲ್ಲ ಅನ್ಕೊತೀನಿ.
ಟೈರ್ ಅಲ್ವಾ ಹತ್ತಿದ್ದು?
ಟೈಯರ್ ಹತ್ತಿದ್ದು ನಾನೆಲ್ಲೋ ಸಲ್ಕೆ ಅಂದ್ಕೊಂಡೆ,
ಹ್ಞೂ,
ಭಯನೇ ಆಗೋಯ್ತು ನನಗೆ, ಏನಾದ್ರು ಗಾಡಿ ಗಿಡಿ ಸ್ಕ್ರ್ಯಾಚ್ ಆಯ್ತಾ ಅಂತ.
ಈ ಗಾಡಿ ತಗೊಳದ್ದು ಓಡ್ಸೋದು ದೊಡ್ಡದಕ್ಕಿಂತ ಸ್ಕ್ರ್ಯಾಚ್ ಆದರೆ ಅದಕ್ಕೆ ಹಾಂ ತಗೊಂಡಿದ್ದ ಅರ್ಧ ದುಡ್ಡೇ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಞೂ ಹೌದು, ನೋಡ್ತೀಯ ಇಳಿದ್ಬಿಟ್ಟು ಒಂದು ಸಾರಿ ಸ್ಕ್ರ್ಯಾಚ್ ಗೀಚ್ ಏನಾರು ಆಗೈತಂತ
ಹ್ಞೂ,
ನೋಡು.
ಇಲ್ಲ, ಏನಾಗಿಲ್ಲ. ನೀವು ಹುಷಾರಾಗಿ ನೋಡ್ಕೊಂಡು ಓಡಿಸಿ, ಓಕೆ?
ಹೌದು,
ಹ್ಞೂ,
ನೀನು ತಿಂಡಿ ತಿಂದಿಲ್ಲ ಅಲ್ಲ, ಏನು ತಿಂತೀಯ?
ಇಲ್ಲಿ ಸಿಗ್ನಲ್ ನಾವು ಬಂದಾಗೆಲ್ಲ ಒಂದು ಸತಿನೂ ಗ್ರೀನ್ ಇರೋದೇ ಇಲ್ಲ. ಏನಿಲ್ಲ ಅಂದರೂ ಒಂದು ನಿಮಿಷ ಎರಡು ನಿಮಿಷ ಬಿದ್ದಿರುತ್ತೆ. ಏನಂತೀರಾ?
ಅದು ಒಂದು ನಿಮಿಷ ಅಲ್ಲ, ಎರಡು ನಿಮಿಷ ಅಲ್ಲ ಇರೋದು, ಇರೋದೇ ತರ್ಟಿ ಸಿಕ್ಸ್ ಅಂತ ಒಂದು ನಿಮಿಷ ಇರೋದಷ್ಟೇ.
ಹೌದಾ?
ಹ್ಞೂ, ನೀನು ಎರಡು ನಿಮಿಷ ಅಂತ ಹೆಂಗಂದೆ?
ನಿನ್ಗೆ ಇಷ್ಟ ಇಲ್ಲ ಅಲ್ವಾ ಈ ಸಿಗ್ನಲಲ್ಲಿ ಕಾಯೋದು? ಬೈಕ್ ಆಗಿದ್ರೆ ಇಷ್ಟೊತ್ತಿಗೆ ಆರ್ಸಿರುವೆ. ಹಾಂ,
ಈ ಸಿಗ್ನಲ್ ಎಲ್ಲ ಜಂಪ್ ಮಾಡಬಾರ್ದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ತೋರಿಸಿ ಸ್ವಲ್ಪ ನಿಮ್ಮ ಮುಖನ.
ಹ್ಞೂ,
ಹಾಂ, ನನ್ ಕೂರ್ಸ್ಕೊಂಡು ಎಷ್ಟು ಸತಿ ಆರ್ಸಿದ್ಯಾ ನೀನು?
ಏನು ಮಾಡೋದು ಮತ್ತೆ, ಮಳೆ ಬರೋ ಟೈಮಲ್ಲಿ ಏನು ನಿಂತ್ಕೊಳಕ್ಕಾಗತ್ತಾ ಮಳೇಲಿ?
ಹ್ಞೂ, ತಿಪ್ಟೂರ್ ಟೌನ್ ಟೌನಾ?
ಮತ್ತೆ ಇನ್ನೇನು, ಇದೇನಾ ಹಳ್ಳಿನಾ?
ಎಷ್ಟು ಚೆನ್ನಾಗೈತೆ ಅಲ್ವಾ, ಅಕ್ಕಪಕ್ಕ ಗ್ರೀನರಿ.
ಹ್ಞೂ
ಇವಮ್ಮ ಸೈಡೇ ಬಿಡ್ತಿಲ್ವಲ್ಲ. ಯಾವ ಬಸ್ಸು? ಹಾಸನ್ ಬಸ್ ಹೋಯ್ತಾ ಇದೆ ನೋಡಿ.
ಹ್ಞೂ ಆಟೋ ಓಡಿಸ್ತೀಯ ನೀನು?
ಹ್ಞೂ ಹ್ಞೂ ಆಟೋ, ಬಸ್ಸು, ಟ್ರೈನು, ಹೆಲಿಕಾಪ್ಟ್ರು, ಎತ್ತಿನ ಗಾಡಿ ಎಲ್ಲ ಓಡಿಸ್ತೀನಿ.
ಹ್ಞೂ,
ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಅಷ್ಟೇ ಈ ಊರು.
ಏನು? ಹೌದು ಹೌದು ಹೌದು, ಖಂಡಿತ.
ಹಾಂ, ನಾನು ಸ್ಟಾರ್ಟಿಂಗ್ ಬಂದಾಗ ಏ ನಾನು ಎಲ್ಲಿದ್ರು ಅಡ್ಜಸ್ಟ್ ಆಯ್ತೀನಿ.
ಹ್ಞೂ ಹ್ಞೂ
ಹಂಗನ್ಸುತ್ತಾ ನಿನ್ಗೆಲ್ಲಾದ್ರೂ ನಾನು ಅಡ್ಜಸ್ಟ್ ಆಗಲ್ಲ ಅಂತ?
ಆಗಬೇಕು,
ನಾ ಆಯ್ ಆಗಲ್ವಾ ಅಂತ ಅನ್ಸುತ್ತಾ ಅಂದೆ.
ಆಗ್ತೀಯ, ಆಗಬೇಕು ಅಷ್ಟೇ.
ಏ ಕರೆಕ್ಟಾಗಿ ಹೇಳು.
ಈ ಊರಲ್ಲ ಇವಾಗ ವೆದರ್ ಆಗಲಿ ಯಾವುದೇ ಆಗಲಿ ಅದ್ರ ತಕ್ಕನಂಗೆ ಅದು ಇರುತ್ತೆ.
ಹ್ಮ್, ಆದ್ರೆ ನನ್ಗೆ ಹೌದು ಹೌದು ಈಗ ಈಗ ನನ್ಗೂ ಅದೇನೆ, ಈಗ ಡಸ್ಟ್ ಅಲರ್ಜಿ ಪ್ರಾಬ್ಲಮ್ಮು.
ನಾವು ಅಡ್ಜಸ್ಟ್ ಆಗ್ಬೇಕು ಅದಕ್ಕೆ, ಅದು ನಮ್ಗೆ ಅಡ್ಜಸ್ಟ್ ಆಗಲ್ಲ.
ನನ್ಗೆ ಶೀತ ಅಂದ್ರೆ ಆಗಲ್ಲ, ಅದಕ್ಕೆ ಜಾಸ್ತಿ ಸುದೀಪ್ ನಾನು ಎಲ್ಲೂ ಹೊರ್ಗಡೆ ಕರ್ಕೊಂಡು ಹೋಗಲ್ಲ.
ಹ್ಞೂ
ನೈಟ್ ಟೈಮಲ್ಲಂತೂ ರೇರು ಕರ್ಕೊಂಡು ಹೋಗೋದು. ಅಂದ್ರೆ ಹಿಂಗೆ ರೇಷನ್ನು ಮನೆಗೆ ಏನಾದರೂ ತಗೊಬರ್ಬೇಕು, ನಾನೇನಾದ್ರು ತಿನ್ಬೇಕು ಅಂದ್ರೆ ಅಷ್ಟೇ ಕರ್ಕೊಂಡು ಹೋಗೋದು,
ಹೌದು.
ಇಲ್ಲಾಂದ್ರೆ ಕರ್ಕೊಂಡು ಹೋಗಲ್ಲ.
ಹಾಂ,
ಅವಾಗ ನಾನು ಸುಮ್ಮನೆ ಆಯ್ತೀನಿ, ಯಾಕಂದ್ರೆ ನಮ್ಮ ಒಳ್ಳೇದಕ್ಕೇನೆ ಅಲ್ವಾ. ಈಗ ಹೊರ್ಗಡೆ
ಇಲ್ಲಿ ನೋಡು, ನಿನ್ನ ಅದೃಷ್ಟಕ್ಕೆ ಇಲ್ಲಿ ಸಿಗ್ನಲ್ ಗ್ರೀನ್ ಬಿದ್ದೈತಿ ಇವಾಗ. ಇವಾಗ ಹೋಗೋ ಎಷ್ಟೊತ್ತಿಗೆ ಪಾಸ್ ಆಗ್ತೀವಿ ಹಂಗೆ.
ಹೌದು ಆಗ್ತೀಯಾ ಹೆಂಗೆ
ಹ್ಞೂ
ಹೆಬ್ಬುಲಿ. ಇಲ್ಲೇ ನಾನು ಜಾಸ್ತಿ ಬಟ್ಟೆಗಳು ತಗೊಳ್ಳೋದು. ಎಲ್ಲ ಆಲ್ಮೋಸ್ಟ್ ನಾನು ಬಟ್ಟೆ ತಗೊಂಡಿರೋದೇ ಅಲ್ಲಿ ಆ ಅಂಗಡಿಲಿ.
ಏಕೆ?
ಅದೇನೋ ನನ್ಗೆ ಅಲ್ಲೇ ಸರಿ ಅನ್ಸುತ್ತೆ, ಗೊತ್ತಿರೋರಲ್ಲ.
ಹ್ಞೂ
ಅಂದ್ರೆ ಗೊತ್ತಿಲ್ಲ, ಗೊತ್ತು ಮಾಡ್ಕೊಂಡಿದ್ದೀನಿ.
ಅಂದರೆ ಇವತ್ತ ಇವರ ಇವರ ಯಾರೋ ನಿಮ್ಮ ರಿಲೇಷನ್ನಾ?
ಇಲ್ಲ, ಗೊತ್ತಿರೋರು ನಂಗೆ ಪರಿಚಯ ಇರೋರು ಅಂತ, ನನ್ನ ರಿಲೇಷನ್ ಅನ್ನ.
ಮತ್ತೆ ಗೊತ್ತಿರೋರು ಅಂತೀಯ? ರಿಲೇಷನ್ ಅನ್ಕೋ. ಇಲ್ಲಿ ಹೆಂಗೈತೆ ನೋಡಿ ಕಾರಿದು, ಡಿಫೆಂಡರ್ ಅಂತ ಕಾರ್ ತಗೋಬೇಕು ಜೀವನದಲ್ಲಿ, ದೊಡ್ಡ ಕಾರ್
ತಗತೀಯ?
ಕೊಡ್ಸು.
ಕೊಡಿಸ್ತೀನಿ ಬಾ. ನನ್ಗೆ ಕೊಡ್ಸೋ ಅಷ್ಟು ಕೆಪಾಸಿಟಿ ಸಿಕ್ಕಿದ್ರೆ ಖಂಡಿತ ಕೊಡಿಸ್ತೀನಿ. ಯಾರೋ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಟೌನಲ್ಲಿ ತಿಂಡಿ ಕೊಡಿಸ್ದೆ ಕರ್ಕೊ ಬಂದಿರೋದು.
ಕೇಳ್ಬೇಕಲ್ಲ ನೀನು, ಹೊಟ್ಟೆ ಹೊಟ್ಟೆ ಹಸ್ತಿರೋಳೆ ಕೇಳ್ತಾ ಇಲ್ಲ, ನನ್ಗೆ ಹೆಂಗೆ ನೆನ್ಪಿರುತ್ತೆ ಹೇಳು.
ಇಲ್ಲ, ನಂಗೆ ಇನ್ನೂ ಹೊಟ್ಟೆ ಹಸ್ತಿಲ್ಲ.
ಏನು ತಿಂದೆ ನಿನ್ನೆ?
ನಿನ್ನೆನಾ
ಹ್ಞೂ, ನೈಟು.
ತಿನ್ನಲ್ಲ ಆಮ್ಲೆಟ್. ಹಾಂ, ಆಮ್ಲೆಟು.
ಹಾಂ, ನಿನ್ನ ಥರ ಆಮ್ಲೆಟ್ ತಿಂದರೆ ಹೊಟ್ಟೆ ಹಸಿಯೋದೇ ಇಲ್ಲ.
ಏ ಅಲ್ಲ, ನೀವೇ ಕಮೆಂಟ್ ಮಾಡಿ, ಈ ಈರುಳ್ಳಿ ಹಾಕದೆ ಉಪ್ಪು ಖಾರ ಹಾಕ್ಬಿಟ್ಟು ಆಮ್ಲೆಟ್ ಮಾಡಿದ್ರೆ ಚೆನ್ನಾಗ್ ಆಗಲ್ವಾ ಅಂತ ಕಮೆಂಟ್ ಮಾಡಿ.
ಖಂಡಿತ ಆಗುತ್ತೆ,
ಮತ್ ನೀನ್ ಹೆಂಗಂತೀಯ?
ಭಾರಿ ಚೆನ್ನಾಗಾಗುತ್ತೆ, ನೋಡಿದ್ದೀನಲ್ಲ.
ನಿನ್ಗೆ ನನ್ಗೆ ಈರುಳ್ಳಿ ಹಾಕಿದ್ರೆ ನನ್ಗೆ ಇಷ್ಟ ಇಲ್ಲ.
ಏನಿಲ್ಲ, ಅದು ಎಗ್ ಹೊಡೆದ್ಬಿಟ್ಟು ಹಾಕ್ತಾಳೆ, ಮತ್ತೆ ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನೇ ಬೇಯಿಸ್ಕೊಂಡು ತಿನ್ನೋದು.
ಹಾ,
ಏನು ಚೆನ್ನಾಗಿರುತ್ತೆ ಅದರಲ್ಲಿ.
ನನ್ ನನ್ಗೆ ಅದೇ ಇಷ್ಟ. ನಿನ್ಗೆ ಈರುಳ್ಳಿ ಎಲ್ಲ ನನ್ಗೆ ಅದು ಈರುಳ್ಳಿ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ.
ಹಾಂ
ನಂಗೆ ಅದು ಈರುಳ್ಳಿನ ಬಾಯಿಗೆ ಸಿಕ್ತಂಗ ಆಗುತ್ತೆ.
ಹಾಂ
ಆಮ್ಲೆಟ್ ಅಲ್ಲಿ ಇರೋದೆಲ್ಲ ಹೆಂಗೋಗುತ್ತೆ?
ಹಾಂ, ಏನೋ ನಿನ್ಗೆ ಇಷ್ಟ ಬಂದಂಗೆ ತಿನ್ನು.
ಈಗ ತಿಂಡಿ ಕೊಡ್ಸಿಲ್ಲ, ನನ್ಗೆ ತಿಂಡಿ ಕೊಡ್ಸು, ಹೊಟ್ಟೆ ಹಸಿತೈತೆ.
ಇಲ್ಲೆಲ್ಲಿ ರೋಡಲ್ಲ, ಇಲ್ಲೆಲ್ಲಿ ಸಿಗುತ್ತೆ?
ಅಲ್ಲಿ ಮುಂದೆ ಎಲ್ಲಾದ್ರು
ಇಲ್ಲೆಲ್ಲೂ ಸಿಗಲ್ಲ.
ಅಲ್ಲ, ಮುಂದೆ ಯಾವ್ದಾದ್ರು ಸಿಕ್ಕರೆ. ಆ
ಹ್ಞೂ, ಮುಂದೆ ಸಿಗ್.
ಗಾಯ್ಸ್, ಇವತ್ ನಾವು ನಮ್ಮ ನಮ್ಮಣ್ಣ ಪೂಜು
ಅಯ್ಯೋ.
ಪೂಜು ನೋಡಕ್ ಹೋಗ್ತಾ ಇದೀವಿ. ಪೂಜ್ ಪೂಜುಗೆ ಡೆಲಿವರಿ ಆಗಿದೆ.
ಹ್ಮ್ ಹ್ಮ್. ಅದೇ ಅದೇ ಎರಡು ಪಾಪು ಕರ್ಕೊಂಡ್ ಬರ್ತೀನಿ.
ಎರಡು ಪಾಪು ಕರ್ಕೊಬಂದೆ, ತೋರಿಸ್ತೀನಿ.
ತಡ್ರಪ್ಪ.
ಹಣ ಬಂದ, ಹಣ ಬಂದ.
ನೋಡಿ ಫ್ರೆಂಡ್ಸ್, ನಮ್ ಬ್ರದರ್ ಕಾರ್ ಓಡಿಸ್ತಾರೆ. ಅಣ್ಣ ಇಳಿದ್ಬಿಡ್ತೀನಿ ತಡಿಯೋ. ಫುಲ್ ಇದು ತಿರ್ಗಿ ಹಿಂದೆ ಕೊತ್ತಂಬರಿ ಕಟಿಂಗ್ ಮಾಡಿಸಿ.
ಏ ಏ ಕಿಂಡಲ್ ಮಾಡ್ತಾರ ತಮ್ಮ, ಇವ್ರು ಕಿಂಡಲ್ ಮಾಡ್ತಾರಲ್ಲ,
ಏ ಇಳಿಸ್ಬೇಡ ಕಣ, ಇಲ್ಲ ಇಲ್ಲಿ ಮತ್ತೆ
ಅವ್ರ ಯಾಕೆ ದುಡ್ಡು ಮಾಡಿ ಅಲ್ಲ.
ಇವ್ರ ಹಂಗ್ ಮಾಡ್ತಾರ ಲೇ ತಮ್ಮ, ವಿಡಿಯೋ ಮಾಡಿ.
ತೆಗೀರಿ ಅಣ್ಣ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿ?
ಹಾಯ್.
ಚೆನ್ನಾಗಿದ್ದಾಳಲ್ಲ.
ಹ್ಮ್ ಚೆನ್ನಾಗವ್ರೆ.
ಬನ ಎಲ್ಲಿ ಚಿಕ್ಕ ಎಲ್ಲಿ ಅಲ್ಲಿ ಕರ್ದಾಗಿ
ಹಾಯ್ ಇಶಿಕಾ.
ಬೇಗ ಬೇಜಾರಾದ್ರ ನಮ್ ತೋರ್ಸಂಗಿಲ್ಲ ಅಂತ.
ಅಲ್ಲಿ ಸಂದಿಲ್ ತೋರಿಸ್ತೀನಿ ರೀ ನಿಮ್ನ, ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ, ಝೂಮ್ ಹಾಕ್ತೀನಿ.
ಏ ಒಂದ್ ಸಂಧ್ಯಾಗಿರೋ ಜಾಸ್ತಿ
ಈ ಅಕ್ಕ ಬಿದ್ಬಿಡ್ತಾರಂತ ಹಿಂಗೆ ನೋಡಿ ನನ್ನ ಹೆಂಗ್ ನೋಡ್ತಾಳಂತ. ಅಮ್ಮ ಬಿದ್ಬಿಟ್ಟೆ. ಎಕ್ಸ್ಪ್ರೆಷನ್.
ಸಕ್ಕತ್ ಎಕ್ಸ್ಪ್ರೆಷನ್ ಕೊಡ,
ಹ್ಮ್
ಎಕ್ಸ್ಪ್ರೆಷನ್ ನೋಡಿ ಗೈಸ್. ನಮ್ ಬೀಗ್ರು
ಹೆಬ್ಬುಲಿ ಹೆಬ್ಬುಲಿ ನಾನು.
ರಾತ್ರಿ ಎಲ್ಲ ಜರ್ನಿ ಮಾಡಿ ಬಂದು
ಏ ಫುಲ್ ಏ ಫುಲ್ ಬಿಸಿ ಅವರು. ಅಲ್ಲ ಇಶಿಕಾ,
ಸ್ಟಾರ್ಟಿಂಗ್
ನಮ್ ಬ್ಲಾಗ್ ಏನ್ ಹೇಳ್ತೀರಣ್ಣ?
ಏನ್ ಹೇಳ ಸುಮಾರು ಮತ್ತೆ
ಏ ಹೇಳೋಣ ಇರ್ಲಿ ಒಂದ್ ಮಾತು.
ಏನ್ ಮಾಡ್ಬೋದು ನಮ್ದ ಇದ ನಿಧಾನ ಫಂಕ್ಷನ್.
ಇದು ಫಂಕ್ಷನ್ ನಮ್ಮ ಮಾರುತಿ ಅಣ್ಣವ್ರದ್ದು. ಅಲ್ಲ ಅಲ್ಲ, ಇರಿ ಇರಿ ಇರಿ.
ಮಾತೇನವ್ರದ್ದು ದೊಡ್ಡಮ್ಮರ ಮನೆ ಇದು.
ಹಾ, ಇದು ನಮ್ಮ ಮಾರುತಿ ಅಣ್ಣವ್ರ ಕಡೆಯವ್ರದ್ದು. ಇಲ್ಲಿ ನೋಡಿ ಹೆಂಗ್ ಬಂದವ್ರ ಜನ ಅಜ್ಜಿದಿರು. ಅಯ್ಯೋ ದೇವ್ರೆ.
ಅಲ್ಲಿ ನೋಡ್ರಿ, ಅಲ್ಲಿ ನಮ್ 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 ತಂಗಿಯರ್ ದೊಡ್ಡಮ್ಮರದಾರ ನೋಡ್ರಿ ಇಲ್ಲಿ.
ಇವರೆಲ್ಲ ಶೋಭಾರಾಜ್ಯಾರ.
ಅಡಿಕೆಲೆ ಹಾಕ್ಯಂದ್ ಬಗಲ್ ನಗಲ್. ನಾನ್ ಮೊದ್ಲ ಕೆಲೆ ಕೂದು.
ಇದು ನಮ್ ಪಾಪು ಇಲ್ಲಿ ಹಿಂಗ್ ಕೂತಿದೆ ಇದು. ಹಾಯ್ ಏನು, ಹಾಯ್ ಏನು. ಅಯ್ಯೋ ಗುಂಡು.
A few moments later.
ನಾವು ಈ ಪ್ಲೇಸ್ಗೆ ಹೋಗಿ ರೀಚ್ ಆಗೋವರೆಗೂ ಒನ್ ತರ್ಟಿ ಕೂಡ ಆಗಿತ್ತು. ಬೆಳಗ್ಗೆ ಇಲ್ಲಿ ಟೆನ್ ತರ್ಟಿಗೆ ಬಿಟ್ಟಿದ್ದಕ್ಕೆ ಅಲ್ಲಿ ಒನ್ ತರ್ಟಿ ಆಗಿತ್ತು ನಾವು ಹೋಗೋವರೆಗೂ. ಹಾಗಿದ್ರು ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ಅಪ್ಲೋಡ್ ಮಾಡಿದ್ರೆ ಜಾಸ್ತಿ ಲೆಂತ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.